Yash ಅವರ ಬಾಡಿಗೆ ಮನೆಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಯಾರು? ನಿಖಿಲ್ ಅವರು. ಅವರಿಗೆ ಅವ್ರ ಮನೆ ಬಾಡಿಗೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ, ನನ್ನ ಬಗ್ಗೆ ಮಾತನಾಡ್ತಾರ ಅವರು ಅಂತ. ಸಿನಿಮಾ ರಂಗದಲ್ಲಿ Yash ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ, ನಿಖಿಲ್ಗೆ ಇನ್ನೂ ಚಿಕ್ಕ ವಯಸ್ಸು, 2 ಸಿನಿಮಾ ಮಾಡಿದ್ದಾರೆ ಅವರು. ಇದು ಸುಮಲತಾ ಅವರು ಕೊಟ್ಟಿರುವಂತಹ ತಿರುಗೇಟು. ಸಾಧನೆ ಮಾಡಿರುವ Yash ಬಗ್ಗೆ ಹಾಗೆಲ್ಲ ಮಾತನಾಡಬಾರದು. ಇದು ಸುಮಲತಾ ಅವರು Yash ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಂತ ನಿಖಿಲ್ ಅವರಿಗೆ ಟಾಂಗ್ ಕೊಟ್ಟಿರುವಂತ ರೀತಿ. Yash ಅವರು ನಿಖಿಲ್ ಬಗ್ಗೆ ಎಲ್ಲಾದ್ರೂ ಮಾತನಾಡಿದಾರಾ? Mandya ದ ಕಾಳೇನಹಳ್ಳಿಯಲ್ಲಿ ಅಭ್ಯರ್ಥಿ ಸುಮಲತಾ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. Yash ಅವರು ನಿಖಿಲ್ ಅವರ ಬಗ್ಗೆ ಎಲ್ಲರೂ ಮಾತನಾಡಿದಾರಾ? ಸುಮ್ನೆ ಯಾಕೆ ಮಾತನಾಡಿ ಈ ತರ ಕೆದಕ್ತಾ ಇದ್ದಾರೆ? ಇದು ತಿರುಗೇಟನ್ನ ಸುಮಲತಾ ಅವರು ಕೊಟ್ಟಿರುವಂತ ರೀತಿ. ಹಾಗೆ ನಿನ್ನೆ ನಿಖಿಲ್ ಅವರು Yash ಬಗ್ಗೆ ಮಾತನಾಡಿದ್ದಕ್ಕೆ ಸಂಬಂಧಪಟ್ಟಂತೆ ಸುಮಲತಾ ಅವರು ಹೇಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ನೋಡ್ಕೊಂಬೋಣ ಬನ್ನಿ.
ನಮ್ಮ JDS ಅಭ್ಯರ್ಥಿ Yash ಬಗ್ಗೆ ಒಂದಷ್ಟು ಬೇಕಾಗಿರಲಿಲ್ಲ ಆ ಮಾತುಗಳು. ಯಾಕೆಂದ್ರೆ ಇವ್ರಿಗೆ ಸ್ವಲ್ಪ ವಯಸ್ಸು ಇನ್ನೂ ಚಿಕ್ಕದಿದೆ, ಇವರು ಫಿಲ್ಮ್ ಇಂಡಸ್ಟ್ರಿಯಿಂದ ಗುರುತಿಸ್ಕೊಂಡು 2 ಸಿನಿಮಾ ಮಾಡಿದ್ದಾರೆ ಫಿಲ್ಮ್ ಇಂಡಸ್ಟ್ರಿನವರು ಅಂತ ಅವ್ರಿಗೂ ಒಂದು ಫಿಲ್ಮ್ ಬ್ಯಾಕ್ಗ್ರೌಂಡ್ ಇದೆ. ಫಿಲ್ಮ್ ಇಂಡಸ್ಟ್ರಿಲಿ ಒಬ್ರು ಸೀನಿಯರ್ಸು ಒಂದು ಅಚೀವ್ಮೆಂಟ್, ಒಂದು ಸಾಧನೆಗಳು ಮಾಡಿರುವಂಥ ಸ್ಟಾರ್ಸ್ ಬಗ್ಗೆ ಕಿಂಚಿತ್ ಗೌರವನೇ ಇಲ್ಲದೆ ಇರುವಂಥ ಮಾತುಗಳು ಅದೊಂಥರ ಅಹಂಕಾರವನ್ನು ಸೂಚಿಸುತ್ತೆ, ಅದು ಒಳ್ಳೇದಲ್ಲ. ನಮ್ಮ JDS ಅಭ್ಯರ್ಥಿ Yash ಬಗ್ಗೆ ಒಂದಷ್ಟು ಬೇಕಾಗಿರಲಿಲ್ಲ ಆ ಮಾತುಗಳು. ಯಾಕೆಂದ್ರೆ ಇವ್ರಿಗೆ ಸ್ವಲ್ಪ ವಯಸ್ಸು ಇನ್ನೂ ಚಿಕ್ಕದಿದೆ, ಇವರು ಫಿಲ್ಮ್ ಇಂಡಸ್ಟ್ರಿಯಿಂದ ಗುರುತಿಸ್ಕೊಂಡು 2 ಸಿನಿಮಾ ಮಾಡಿದ್ದಾರೆ ಫಿಲ್ಮ್ ಇಂಡಸ್ಟ್ರಿನವರು ಅಂತ ಅವ್ರಿಗೂ ಒಂದು ಫಿಲ್ಮ್ ಬ್ಯಾಕ್ಗ್ರೌಂಡ್ ಇದೆ. ಫಿಲ್ಮ್ ಇಂಡಸ್ಟ್ರಿಲಿ ಒಬ್ರು ಸೀನಿಯರ್ಸು ಒಂದು ಅಚೀವ್ಮೆಂಟ್, ಒಂದು ಸಾಧನೆಗಳು ಮಾಡಿರುವಂಥ ಸ್ಟಾರ್ಸ್ ಬಗ್ಗೆ ಕಿಂಚಿತ್ ಗೌರವನೇ ಇಲ್ಲದೆ ಇರುವಂಥ ಮಾತುಗಳು ಅದೊಂಥರ ಅಹಂಕಾರವನ್ನು ಸೂಚಿಸುತ್ತೆ, ಅದು ಒಳ್ಳೇದಲ್ಲ. ನಮ್ಮ JDS.
ಇದು Yash ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಲತಾ ಅವರು ಮಾತನಾಡಿರುವಂತಹ ರೀತಿ. ಅಂದ್ರೆ Yash ಅವರ, ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ Yash ಅವರು ಹಾಗೆ ನಿಖಿಲ್ ಅವರ ನಡುವೆ ಇದು ನಿನ್ನೆ ನಡೆದಿರುವಂತದ್ದು ಮಾತ್ರ ಅಲ್ಲ ಟಾಕ್ ಫೈಟ್, ಇದು ಹಿಂದೆನೂ ಕೂಡ ನಡೀತಾ ಇದೆ. ಅದು ಬಹಳಷ್ಟು ಸಂದರ್ಭದಲ್ಲಿ ಗಮನಕ್ಕೂ ಕೂಡ ಬಂದಿದೆ. ಅಂದ್ರೆ ಹಿಂದೆ ಮಾಧ್ಯಮದವರು ಒಂದು ಪ್ರಶ್ನೆಯನ್ನ ಕೇಳಿದ್ರು, ಅಂದ್ರೆ ಕುಮಾರಸ್ವಾಮಿ ಅವರೊಂದು ಮಾತನ್ನ ಹೇಳಿದಾರಲ್ವಾ, ಬಿಸಿಲಲ್ಲೆಲ್ಲ ಸ್ವಲ್ಪ ಓಡಾಡ್ಲಿ, ಛತ್ರಿ ಕೆಳಗಡೆ ಎಲ್ಲ ಶೂಟಿಂಗ್ ಮಾಡ್ಕೊಂಡಿದ್ರು, ಇಲ್ಲೆಲ್ಲ ಬಿಸಿಲಲ್ಲಿ ಸ್ವಲ್ಪ ಓಡಾಡ್ಲಿ ಅಂತ. ಅದಕ್ಕೆ Yash ಅವರು ಒಂದು ಟಾಂಗ್ ಅನ್ನ ಕೊಟ್ಟಿದ್ರು. ಬಹುಶಃ ನೀವು ನನ್ನನ್ನ ತಪ್ಪಾಗಿ ಕೇಳ್ತಾ ಇದ್ದೀರಾ, ಈ ಮಾತನ್ನ ಬಹುಶಃ ಅವ್ರು ಹೇಳಿರೋದು JDS ಪಕ್ಷದ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಯಾಕಂದ್ರೆ ನಾವೆಲ್ಲ ಬಹಳ ಬಿಸಿಲಲ್ಲಿ ಓಡಾಡಿ ಬಹಳ ಕಷ್ಟಪಟ್ಟೆ ಈ ಹಂತಕ್ಕೆ ಬಂದಿರೋದು, AC ರೂಮಲ್ಲಿ ಕೂತು ಈ ಹಂತಕ್ಕೆ ಬಂದಿರೋದು ಯಾರು ಅಂತ ಜನರಿಗೆ ಗೊತ್ತಿದೆ. ಅವ್ರು ಬೇರೆ ಅಭ್ಯರ್ಥಿ ಬಗ್ಗೆ ಹೇಳಿರೋರು ಅನ್ನುವಂಥದ್ದು ನಾನು ಸೂಚ್ಯವಾಗಿ ಅವರು Yash ಅವರು ನಿಖಿಲ್ಗೆ ಸಂಬಂಧಪಟ್ಟಂತೆ ಸ್ವಲ್ಪ ಟಾಂಗ್ ಅನ್ನ ಕೊಡುವಂತ ರೀತಿಯಲ್ಲಿ ಮಾತನಾಡಿದ್ರು ಹಿಂದೆ, ನಾವೆಲ್ಲ ಗಮನಿಸಿದ್ವಿ ಅದು. ಬಟ್ ನಿನ್ನೆ ನಿಖಿಲ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಅದು ಬಹಿರಂಗವಾಗಿ ಅವ್ರು ಮಾತನಾಡುವಂತ ಸಂದರ್ಭದಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅವರಿಗೆ ಅವ್ರ ಮನೆ ಬಾಡಿಗೆ ಕಟ್ಟಕ್, ಬಾಡಿಗೆ ಮನೆಯ ಬಾಡಿಗೆ ಕಟ್ಟಕ್ ಯೋಗ್ಯತೆ ಇಲ್ಲ, ನನ್ನ ಬಗ್ಗೆ ಮಾತನಾಡ್ತಾರ ಅವರು ಅಂತ ನಿಖಿಲ್ ಅವರು ನಿನ್ನೆ ಒಂದು ಟಾಂಗ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಬಾಡಿಗೆ ಮನೆದೆಲ್ಲ ಒಂದ್ ಸ್ವಲ್ಪ ಗೊಂದಲ ಆಗಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ. ಈಗ ಸುಮಲತಾ ಅವರು ಹಾಗೆಲ್ಲ ಮಾತನಾಡಬಾರ್ದು, ಅವರೆಲ್ಲ ಸಿನಿಮಾ ರಂಗದಲ್ಲಿ ಬಹಳ ದುಡ್ದಿದ್ದಾರೆ, ಸೀನಿಯರ್ಸು, ಅದ್ರ ಬಗ್ಗೆ ಎಲ್ಲ ಅವ್ರು ಸ್ವಲ್ಪ ಗೌರವ ಕೊಡ್ಬೇಕು, ದುರಾಂಕಾರ ತೋರಿಸುತ್ತೆ ಅಂತ ಸುಮಲತಾ ಅವರು ಹೇಳಿದ್ದಾರೆ.